ಆಯ್ತಂತ ಸೊಕ್ಕಿರಬಾರ್ದಲ್ಲಿ ನನ್ನ ಎತ್ತಿ ಬೇಕಾ ನಿನಗೆ ನಿನಗ ಅಲ್ಲೇ ನೋಡ್ತಿ ಇಲ್ ನೋಡು ಇಲ್ಲೇ ನಾನು ಹೋಗಿದ್ರು ಮೆಟ್ಟು ನಿನ್ನ ಹತ್ತಿರ ಇರಲಿ ಅದನ್ನು ನೋಡಿದ್ರೆ ಈ ಧರ್ಮ ನೆನಪು ನಿನ್ನ ಬಾಗಬೇಕು ಇದನ್ನ ಇಷ್ಟಕ್ಕೆ ಬಿಟ್ಟು ನಿನಗ ಒಳ್ಳೇದು ಆ ದೇವರು ಹುಟ್ಟೋದಂದ್ರೆ ನಮ್ಮ ತಕ್ಕಳ ನಾಯಕರ ಮಟ್ಟ ಹಾಕೋದಂದ್ರೆ ಸಾಧ್ಯನೇ ಇಲ್ಲ ನಾ ಹೇಳೋ ಮಾತು ಸ್ವಲ್ಪ ಬಿರುಸಾಕೈತಿ ಆದ್ರ ನೂರಕ್ ನೂರು ಸತ್ಯನ ಇರ್ತೈತಿ ಯಾಕಂದ್ರ ಸೊಕ್ಕಿನಾಗ ದೊಡ್ಡ ಬಾಯಿ ಶ್ರೀಕಾಂತ್ ಗೌಡ ನಾವು ರತ್ನ ದೊಡ್ಡ ಬಾಯಿ ಶ್ರೀಕಾಂತ್ ಗೌಡ ರೊತ್ತನ ದೊಡ್ಡ ಬಾಯ್ ಶ್ರೀಕಾಂತ್ ಗೌಡ ಇಂತ ಶ್ರೀಕಾಂತ್ ಗೌಡ ನಾನು ಎದುರು ಹಾಕಿಕೊಳ್ಳೋದಕ್ಕಿಂತ ಮುಂಚೆ ನೂರು ಸಾರಿ ಯೋಚನೆ ಮಾಡಬೇಕಿತ್ತು ದರ ಧರ್ಮ ಇವನ ಶಕುನಿಯ ಕುಲದವನು ಕೈದಿಂದ ಹೊತ್ತೆ ಹೋದ್ರೆ ತಲೆಯಿಂದ ಆದ್ರೂ ಮಾಡಿ ತೋರಿಸ್ತಾನೆ ಇವನು ಹೂ ಅಂದ್ರೆ ಪ್ರೇಮಿ ಆದ್ರ ಈ ಗೌರಿಶ ಬರಲೇ ಇಲ್ವಲ್ಲ ಎಲ್ಲ ಹೋಗಿದನayena ಈ ಮಯನ ಮನೆ ಕೆಲಸ ಮಾಡೋದಿಲ್ಲ ರೀ ಪಗಾರ ಮಾತ್ರ ಹೆಚ್ಚಿ ತಕೊತಾನ ಗೌರ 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 ಕೈ ಮುಗಿತನೆ ಕಾಪಾಡ್ರಿ ನಾವು ಯಾಕಲೇನ ಅಂತ ಆ درمیان ಅದಲ್ಲ ರೀ ಧರ್ಮ ನಮ್ಮ ಆಳುಗಳು ದನ ಏನ ಬಿಟ್ಟು ಅಂತ ಹೇಳಿ ಆಚೆ ಮಾಡಿ ಅಂತ ಅದ ಊರಾಗಿನ ಮಂದಿನ ಕುಡಿಸಿ ಚಪ್ಪುಲ್ಲ ರೀ ಹಿಂಗೆ ಬಿಡ್ಸಾಕ ಗೌಡ ಇವಾಗೇನು ದೊಡ್ಡ ವಿಷಯ ಐತ್ಲಿ ಊರ ಗೌಡ ಊರು ಹೋಕ್ಕಿ ಇನ್ನು ಗೌಡ್ರ ತನ ನಿಂದು ಸ್ವಲ್ಪ ಅವ್ರ ಇವ್ರು ಹೊಲ ಹಕ್ಕು ಮೈಬೇಕು ಬಿಡು ಲೇ ನಾಲಾಯಕ್ನ ನನ್ನ ಮಗನ ಲೇ ಬೇಬರ್ಸಿ ನನ್ನ ನಮ್ಮ ಚಾದ ಚಪಾತಿ ಎದ್ಕೊತಿನೋಣ ನನ್ನ ಮಗನ ಹ್ಯಾಗ್ರೈಸ್ ಅಂಗಡಿಗೆ ಹೋದ್ರೆ ಬಾಕಿ ಬರ್ಸೋ ನನ್ನ ಮಗನ ಮತ್ತೆ ನೋಡ್ತೀನಿ ಹಿಂಗಂತ ಬೈದಿಲ್ಲ ರೀ ಅವ ನನಗೆ ನೀನು ಗುಮ್ಮು ತಿಂಡಿದ್ರ ಡೈರೆಕ್ಟ್ ನನ್ನ ಗುಮ್ಮು ತುಂಬ ಅವರು ರಸ್ರಲ್ಲಿ ಗುಮ್ಮಕ್ಕೆ ಬರಬೇಡ ಇದೇ ನಿನಗೂ ಹೊಸ್ತಲ್ಲ ನನಗೂ ಹೊಸ್ತಲ್ಲ ಅಷ್ಟು ಸೊಕ್ಕಿಲ್ಲೆ ಆ ಮಗಗ ನೋಡ್ರಿ ದಿನ ರೇಷನ್ ಅಕ್ಕಿ ಅಂಗಡಿ ಮುಂದೆ ಪಾಳೆ ಹಚ್ಚನ್ನ ತಿನ್ನೋವ್ಗೆ ಎಷ್ಟು ಸೊಕ್ಕಿರ್ಬೇಕಾದ್ರೆ ಇನ್ನು ಸೋನಾ ಮೊಸರು ಅಕ್ಕಿ ತಿನ್ನೋರು ನಾವು ನಮಗೆ ಎಷ್ಟು ಇರ್ಬಾರ್ದು ಸೊಕ್ಕು ಅದಕ್ಕೆ ನೀನು ಏನು ಅಂತ ಹೇಳಿ ಬಂದಿ ನಿಂದು ತಿಂಡಿರಿ ಏನು ಅಂದ ಎಣ್ಣಾ ನನ್ನ ತಿಂಡಿ ಮುಗಿದ ಎರಡು ತಾಸು ಈಗ ತಿಂಡಿದ್ರು ಗೌಡಪ್ಪ ನಿನ್ನ ತಿಂಡಿರ ಏನಾರ ಇತ್ತಂದ್ರ ಮಣಿಗ ಬಾ ಏ ಇವ್ಯವ ಆದಿ ಮ್ಯಾಗ ಹೋಗೋದೇವತ್ತ ಮನೆ ಹೊಗ್ಸಕ್ ಅತಿ ಅಲ್ಲ ಆದಿ ಮ್ಯಾಗಲ್ ವಿಷ ಆದಿ ಮೇಲೆ ಬಿಟ್ಟು ಬರ್ಬೇಕೀವ ನಾವ್ ಅಬ್ನಾಗ ಗುಮಸ್ಕೊಲೇನು ಬರ್ತಾನ ನಿಮ್ನ ಹಿಡ್ತಾ ಹಿಡ್ತಾನ ಗುಂಪನಿ ಬಂದ್ ಕೇಳಿ ಸರಿ ಅದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ ನೀನು ಮೂರು ಮುಚ್ಕೊಂಡು ನಮಸ್ಕಾರ ಗೌಡ್ರಿಗಿ ಬರಬೇಕು ಬರಬೇಕು ಧರ್ಮಾಪುರ ಧರ್ಮಣ್ಣವರು ಏನಿದು ಬಡವರ ಮನೆಗೆ ಭಾಗ್ಯಚ್ಯೋತಿ ಬಂದಂಗಾಯ್ತಲ್ಲ ಯಾಕಂದ್ರ ಊರಾಗ ಮೊದಲ ಸ್ವಾಭಿಮಾನದ ವ್ಯಕ್ತಿ ನೀವು ನಮ್ಮನೆಗೆ ಬಂದ್ರ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ಬಾರ್ದು ನೋಡಿ ಅದಕ್ಕೆ ಕೇಳಿದೆ ಇರ್ಲಿ ಬಂದ್ ಕಾರಣ ೀ ಈಗೌಡ್ರಿ ನಿನ್ನ ನಿಮ್ಮ ಆಳುಗಳು ನಿಮ್ಮ ದನಗಳ ತಿರ್ಕೊಂಡು ಬಂದು ನಮ್ಮ ಒಂದಾಗ ಹೋಗಿಸಿ ಬೆಳೆದ್ ನಿಂತ ಬೆಳೆ ಎಲ್ಲ ಹಾಳು ಮಾಡ್ಯಾರೀ ಎಪ್ಪ ಹೌದಾ ಹೌದ್ರಿ ಲಗ್ಗೌರ್ಯ ಅಲ್ಲ ಆಳುಗಳಿಗೆ ಹೇಳಕ್ ಬರ್ತತಿಲ್ಲ ಇಲ್ಲ ಪಾಪ ಬೆಳೆದ ನಿಂತ ಬೆಳಿ ಒಳಗ ದನಗಳ ಹೋಗಿಸಿ ದರ್ರಮನ್ನ ಕಬ್ಬೆಲ್ಲ ಬಾ ಅದು ಮಾಡ್ಯಾರ ಅಂತ ಬಿಡ್ರಿ ಗೌಡ್ರ ಇದ್ರಾಗೆಲ್ಲ ತಪ್ಪು ನಿಮ್ದೈತಿ ಎಲೆಕ್ಷನ್ ಬರೋಕಿನ ಮುಂಚೆ ಗವದ ಮಾಲ್ ತರಿಸಿ ತೋಟದ ಮನೆಗೆ ಇಟ್ಟಿರಿ ನೋಡ ಧರ್ಮಣ್ಣ ನನ್ನ ಆಳುಗಳು ಏನ ತಿಳಿಯೋದು ತಪ್ಪು ಮಾಡ್ಯಾರ ಅವ್ರಗ ತಿದ್ದಿ ಬುದ್ಧಿ ನಾ ಹೇಳ್ತೀನಿ ಏನ್ ಮುಂದೆ ಧರ್ಮಣ್ಣನ ಹೊಲ್ದಾಗ ಹೊಗಸ್ಬೇಡ್ರಿ ಅಂತ ಏನ್ರಿ ನಿಮ್ಮ ಮಾತಿನ ಅರ್ಥ ಮೇಲಿಂದ ನಾನು ಹೊಂದಾಗ ಬಿಟ್ಟು ಬೇರೆಯವರು ಹೊಂದಾಗ ಹಾಸಂತ ಅಂದ್ರೆ ಧರ್ಮಣ್ಣ ನಿನ್ನ ಮಾತು ಈ ಊರು ಮಾಲೆಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡೇನ ಪಂಚಾಯತಿ ಕಟ್ಟೇರಿಸಿ ದಂಡ ಹಂಗಿದ್ರೆ ಹಾಕಿಸ್ಬೇಕಿದ್ರ ಹಾಗೆ ಹೋಗ್ಲಿ ಹೇಳ್ಬಿಡು ಯಾಕಂದ್ರ ಕಾನೂನ್ ಅನ್ನೋದೆಲ್ಲ ನಿಮ್ಮ ತರಪಿಲೆ ಐತಲ್ಲ ಅದೇ ನೋಡ್ರಿ ಕೋರ್ಟು ಕಚೇರಿ ಅಂತ ಹೋದ್ರ ಕಚ್ಚಿ ಸಹಿತ ಬಳೆ ಮಾಡಂಗಿಲ್ಲ ನಿಮ್ಮ ಮನೆತನ ಎಂಥ ಮನೆತನ ನಿಮ್ಮ ತಾತ ಮುತ್ತಾತ ನಿಮ್ಮ ಅಪ್ಪವ್ರು ಎಲ್ಲರೂ ದಾನ ಧರ್ಮ ಮಾಡಿದವ್ರಿ ಯಾರಾದರೂ ಕಷ್ಟ ಅಂತ ಹೇಳ್ಕೊಂಡು ಮಕ್ಕಳ ತರ ನೋಡ್ಕೊಂತಿರಿ ಧರ್ಮನ ನಮ್ಮ ಅಪ್ಪ ನಮ್ಮ ಅಜ್ಜ ನಮ್ಮ ಮುತ್ತಜ್ಜರ ಹುಸ್ಸಳೆ ಮಕ್ಕಳು ಅದಕ್ಕ ಊರ್ ಮಂದಿ ಮಕ್ಕಳೆಲ್ಲ ತಮ್ಮ ಅಂತ ಜೀವನ ನಡೆಸ್ಯಾರ ಆದ್ರಾ ಹಂಗಲ್ಲ ನಮಗ್ ಹುಟ್ಟಿದ್ದ ನಮಗ್ ಹುಟ್ಟಿಲ್ಲ ಅನ್ನೋರು ಇಲ್ಲ ಊರ್ ಮಂದಿ ಮಕ್ಕಳೆಲ್ಲಾ ನಮ್ಮ ಮಕ್ಕಳಂತ ಹೇಳ್ಕೊಡ್ರ ನಾಳೆ ಆಸ್ತಿ ಪಾಲ್ ಕೇಳಿದ್ರೆ ಯಾರು ಕೊಡ್ತಾರ ಧರ್ಮಣ್ಣ ಅಂತ ಆಸ್ತಿ ನೇನಿಲ್ ಬಿಡು ಧರ್ಮಣ್ಣ ಯಾಕ್ರಿ ಕೊಡ್ರಿ ನಿಮ್ಮ ಆಸ್ತಿ ಒಳಗ ನಾವ್ ಯಾಕ್ರಿ ಪಾಲ್ ಕೇಳೋನು ಏನೋ ನಂದಲು ಚೆನ್ನಾಗೈತಿ ಪರಿಹಾರ ಕೊಡ್ರಿ ಅಂತ ನಿಮ್ಮ ಕೈ ಮುಗಿತೀನ್ರಿ ಬೇಕಾದ್ರ ನಿಮ್ಮ ಧರ್ಮ್ಯಾ ತೊಗಲು ತೊಗಲು ಬಡ್ಸಿದ್ರೆ ರೊಕ್ ಬರ್ತಾವಂತ ಗೊತ್ತಿದ್ರೆ ನಿನ್ನ ಕಾರ್ ಇಡ್ಕೊಂಡು ಕುಂದಿರ್ತೀನಿ ನಾನು ಧರ್ಮ್ಯ ಕಾಲಿಗೆ ಬಿದ್ದು ಕಾಲು ಉಂಗ್ರ ಅಂತ ಜಾತಿ ಚೆನ್ನಾಗಿ ಏ ನೀ ಇಷ್ಟು ಹಂಗಾಲಚಿ ಬೇಡಕತೆ ಅಂದ್ಮೇಲೆ ನಿನ್ನ ಕೈ ತುಂಬಾ ಪರಿಹಾರ ಕೊಟ್ ಕಳಿಸ್ತೀನಿ ಆದ್ರ ಹಂಗ ಕೊಟ್ಟ ಅಭ್ಯಾಸ ನಮಗಿಲ್ಲ ಅದಕ್ಕೇನಾದ್ರೂ ಮುಟ್ಕೊಂಡ್ ಕೊಡೋ ಜಾತಿಗ್ ಸೇರ್ದ್ರ ನಿಮ್ಮಂತವ್ರಿಗೆ ಮುಯಿ ಆಯ್ತು ಏನ್ಮಣ್ಣ ಆಯ್ತ ಚಕ್ ಯಾವನ ಎಷ್ಟು ದೊಡ್ಡವನಿದ್ರು ಕೂಡ ಒಂದಿಲ್ಲ ಒಂದು ದಿವ್ಸ ಒಪ್ಪನ ಮುಂದೆ ಕೈ ಚಾ ಚಾ ಕಾ ಬೇಕಾ ಐತೆ ನನಗೆ ಬೇಕಾಗಿತ್ತು ನಿನ್ನ ಹೋಗೈತೆ ನಿನಗೆ ಬೇಕಾಗಿತ್ತು ನನ್ನ ಹತ್ರ ಐತೆ ಆದ್ರ ಅದನ್ನ ದೊಡ್ಡ ಮನಸ್ಸು ಮಾಡಿ ಅದಲ ಬದಲ ಮಾಡಿದ್ರೆ ತಾನ ಸರಿ ಹೋಗ್ತೈತಿ ಅಂಡ್ಕೊಂಡ ಮೇಲೆ ದೀಪ ಇಟ್ಟ ಮಾತಾಡಿದ್ರೆ ಈ ಮಡ್ಡ ತಲೆಗೆ ಎಲ್ಲಿ ತಿಳಿಬೇಕ್ರಿ ಅದೇನಂತ ಏನಂತ ನೇರವಾಗಿ ಹೇಳ್ರಲ್ಲ ಓಕೆ ಗೌಡ್ರ ನೀವು ಅವ್ರು ಆದಿರಿ ಮೊದ್ಲ ಸಾಲಿ ಕಲಿಯರ ಹುಮ್ಮಣ್ಣ ನಮಗ ಅದನ್ನು ತಿಳಿ ಅಂದ್ರೆ ಹೆಂಗೆ ತಿಳಿಬೇಕು ಸನ್ನಿ ಮಾಡಿ ಧರ್ಮಣ್ಣ ನೀ ಹೇಳ್ದಂಗ ನಿನ್ನ ಕೈ ತುಂಬ ಪರಿಹಾರ ಕೊಟ್ಟು ಕಳಿಸ್ತೀನಿ ನಿನ್ನ ತಮ್ಮನಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸು ನೀನು ಕೂಡ ಬೆಂದಾಸ್ತಾಗಿರೋ ಆದ್ರಾದ್ರೂ ಪ್ರತಿಯಾಗಿ ಅದರ ಪ್ರತಿಯಾಗಿ

ಮಸ್ತು ನೀನು ನಿಂತಿರುವ ನೆಲ ಒಂದು ಹೆಣ್ಣು ಕುಡಿಯುವ ಜಲ ಒಂದು ಹೆಣ್ಣು ಹೆಚ್ಚೇಲೆ ನಿನ್ನ ಹೆತ್ತ ತಾಯಿ ಕೂಡ ಒಂದು ಹೆಣ್ಣು ನಿನ್ಗು ಒಬ್ಬಳು ತಂಗಿ ಅದಾಳು ನಾಳೆ ಯಾರಾದರೂ ಬಂದು ಏ ಗೌಡ್ಯ ಒಂದು ರಾತ್ರಿ ನಿನ್ನ ತಂಗಿನ ಕಳಿಸು ಅಂದ್ರೆ ಅವಾಗೇನು ಮಾಡ್ತೀಲೆ ಓ ಬೂಟ ಬೂಟ ತಗೊತೀವಿ ನೀವು ಶ್ರೀಮಂತರು ರೊಕ್ಕಿದ್ದವರು ಆದರೆ ನೀನು ದೇವರಲ್ಲ ನೀನೊಂದು ದ್ಯವ ದೇವರಾಗಿದ್ರೆ ಹಣ್ಣು ಕಾಯಿ ತಂದು ಪೂಜೆ ಮಾಡ್ತಿದ್ದಿ ಆದ್ರೆ ನಿನಗೆ ಎದರಿಂದ ಪೂಜೆ ಮಾಡ್ಬೇಕಂದ್ರೆ ಮೆಟ್ಟಿನಿಂದ ಪೂಜೆ ಮಾಡಬೇಕು ಏ ಗೌಡ ಸೊಕ್ಕೈತಂತ ಸೊಕ್ಕಿರಬಾರ್ದೆಲೆ ನನ್ನ ಹೆಂಡ್ತಿ ಬೇಕಾ ನಿನಗೆ ಏ ಅಲ್ಲೇ ನೋಡ್ತಿ ಇಲ್ಲಿ ನೋಡು ಇಲ್ಲಿ ನಾನು ಒಗಿದಿರುವ ಮೆಟ್ಟು ನಿನ್ನ ಹತ್ತಿರ ಇರಲಿ ಅದನ್ನು ನೋಡಿದ್ರೆ ಈ ಧರ್ಮನ ನೆನಪು ನಿನ ಆಗಬೇಕು ಇದನ್ನ ಇಷ್ಟಕ್ಕೆ ಬಿಟ್ಟು ನಿನಗ ಒಳ್ಳೇದು ಕತ್ತರಿಸಿ ಊರಗಿಸಿ ಬಾಗಿಲಿಗೆ ಹಾಕ್ತೀನಿ ನನ್ನ ತಮ್ಮ ಆಗಿದ ಅವ್ರಿಗೆ ಸಾಲಿ ಕಲಿಯಾಕದ ಅವನಿಗೇನಾದ್ರೂ ಗೊತ್ತಾಯ್ತು ನಿನಗ ರಕ್ತನ ಕುಡಿದು ಬಿಡ್ತಾನೆ

ಬೆಣ್ಣಿಗೆ ಎಸ್ತಿರೋ ಚಪ್ಪಲಿನ ಹಾಕಿರೋ ಹೂವಿನ ಹಾರ ಅಂತ ತಿಳ್ಕೊಂಡವ್ ನನ್ನ ವೈರ ಎಸ್ತಿರೋ ಚಪ್ಪಲಿನ ಇಷ್ಟು ಸುಲಸಾಗಿ ಬಿಟ್ಟು ಬಿಡ್ತೇನೆ ದೇವ್ರ ಜಗಳ ಮೇಲೆ ಪೂಜೆ ಮಾಡ್ತೇನೆ ಯಾಕಂದ್ರ ಸರಿಯಾದ ಸಮಯಕ್ಕೆ ಸರಿಯಾದ ವ್ಯಕ್ತಿಗೆ ಕೊಟ್ಟು ಕೊಟ್ ಕಳಿಸ್ಬೇಕಲ್ಲ ಆಗಕ್ಕ ಲಘು ಚಪ್ಪಲ್ ಹೋಗಿದ್ದ ಚಪ್ಪಲ್ ಗಾಡಪ್ಪ ಹೋಗದಂಗ ನನಗೆ ಏನಾರು ಹೋಗತಿದ್ದೆ ಅಂದ್ರ ಇವತ್ತ ಕಚಪ್ಪ ಚಪ್ಪತ್ತ ಹಾಕಿ ತುಳದ ಬಿಡ್ತಿದ್ಯಾ ನೋನ್ ಅಬ್ಬ ಇದ್ದಾಗ ಏನು ಹರ್ಕೋಲಿಲ್ಲ ಕಚಾಪ ಚ ಕಚಾಪ ತುಳಿದ್ ಬಿಡ್ತಾನಂತೀವ್ ನೋಡ ಮುಷ್ಯಾ ಹೌದ್ರಿ ಗೌಡ್ರ ಅವನ ಕಡೆ ಯಾರ ಚಪ್ಪಲ್ ಇದ್ದು ಒಂದ್ ನಿಮಗ ಹೋಗದಂಗ ನನಗೆ ಹೆಟ್ಟಿದ್ ಅಂದ್ರೆ ಅಂದ್ರ ಏನ್ ಹೆಟ್ಟಿದ್ರ ಗೌಡ್ಗ ಹೆಟ್ಟದನ ಹೌದು ಊರ ಹಾಕಿರಿ ಬೇಕಾದಾಗ ಹೆಟ್ಟಸ್ಕೋಬೇಕು ಬೇಡಾದ ನಿಮ್ ಹೋಗೋ ಮುಂದೆ ಒಂದು ಮಾತು ಹೇಳೋದ್ರಿ ಸಾಲಿ ಕಲ್ತಿಲ್ಲ ಮರೇ ನೀನ್ ಏನ್ ಅರ್ಧ ಗಂಟ ಆಗ್ತೀನಿ ಅಡಗಂತ ಗೊತ್ತಿಲ್ಲ ನಾಳೆ ಬೆಳಿಗ್ಗೆ ಅನ್ನೋದ್ರಾಗ ಅವನ್ ಒಂದ್ ಫೋಟೋ ಫೋನ್ ನಂಬರ್ ತರ್ಲಿಲ್ಲ ಇದುವರೆಗೆ ಮನಿ ಜಂತಿಗೆ ಯಾವ ಹೆಣ್ಣು ಬಿದ್ದಿಲ್ಲ ನಿಂದ ಫೋಟೋ ನಂಬರ್ ಯಾಕೆ ಬೇಕ್ರಿ ಅವರು ಉಂದ ಆಧಾರ್ ಕಾರ್ಡ್ ದೇ ಅವ್ರ ಅವನ ಆಧಾರ್ ಕಾರ್ಡ್ ತಗೊಂಡು ನಾನೆಲ್ಲೇ ಮಾಡಲಿ ಅವ ಎಲ್ಲರ ತಪ್ಪಿಸ್ಕೊಂಡು ಹೋದನಂದ್ರ ಅದ್ರಾಗ ಅಡ್ರೆಸ್ ಇರ್ತದಿಲ್ಲ ಯಾವಾಗಲೂ ಕಿಡ್ನಿ ಕಿಡ್ನಿ ಯೂಸ್ ಮಾಡಬೇಕು ಕಿಡ್ನಿ ಎಲ್ಲಿರ್ತಾವ ಮಣಕಾಲ ಸಂಧೆ ಆಗಿರ್ತಾವ ಗೌಡ್ರ ಇದನ್ನ ಫ್ರಿಜ್ನ ತುರುಕ್ಲಿ ಪೂಜೆ ಮಾಡ್ಲೈ ಎಷ್ಟೇ ನಿಮ್ ಸೊಕ್ಕು ನನ್ನ ಮನೆಗೆ ಬಂದು ನನಗ ಬಟ್ಟಿಟ್ಟು ಮಾತಾಡಷ್ಟು ಧೈರ್ಯ ಬಂದಿದ್ದೆ ಅಂಡ್ಲೆ ಇರ್ಬೇಕು ಜೀವನದಾಗ ಒಬ್ಬ ವೈರಿ ಇರ್ಬೇಕ್ ಅಂದ್ರೆ ಜೀವನಕ್ಕ ಇರ್ತೈತೆ ಕರ್ಮಗಳ ಯುದ್ಧದಲ್ಲಿ ಗೆದ್ದು ಧರ್ಮ ಈ ನಾಟಕದ ಕೊನೆ ಪ್ರವೇಶ ಮುಗಿಯವರೆಗೂ ಧರ್ಮದ ನೆಚ್ಚಿನ ಮೇಲೆ ಕಾಲಿಟ್ಟು ಹಾಸದಿಂದ ಮೆರೆತಾ ಇರುವುದು ಈ ಶ್ರೀಕಾಂತ್ ಗೌಡ ಕರ್ಮ ಎಂಬುದು ಮಾತ್ರ ಮರೆಬೇಡ ಯಾಕಂದ್ರ ಇವನು ಟ್ರೈನಿಂಗ್ ತಗೊಲಬೇಣ್